ನ್ಯೂಸ್ 5ಗೆ ಸ್ವಾಗತ. ಎಲ್ಲೆಡೆ ವಿಘ್ನ ವಿನಾಯಕ ವಿಘ್ನೇಶ್ವರನ ಚತುರ್ಥಿಯ ಸಂಭ್ರಮ ಮನೆ ಮಾಡಿದೆ. ಎಲ್ಲ ಕಡೆಯೂ ಕೂಡ ವಿಘ್ನೇಶ್ವರನನ್ನು ಪ್ರತಿಷ್ಠಾಪಿಸಿ ಸಾಕಷ್ಟು ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಲಾಗ್ತಿದೆ. ಅಂತೆಯೇ ಮರಾಠ ಬೀದಿ ಮಾಸ್ತಿಯಲ್ಲಿ ಶ್ರೀ ವಿಘ್ನೇಶ್ವರ ಯುವಕರ 27ನೇ ವಾರ್ಷಿಕೋತ್ಸವ ಬಹಳ ಅದ್ಧೂರಿಯಾಗಿ ನಡೀತಿದೆ ಅಂತ ಹೇಳಬಹುದು. ಈ ಸಂದರ್ಭದಲ್ಲಿ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ನರಸಿಂಹ ಅವರು ಮಾತನಾಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಚಿಕ್ಕ ವಯಸ್ಸಿನಿಂದ ನೋಡ್ತಿರೋಂಥ ಎಲ್ಲ ನನ್ನ ಅಕ್ಕ ತಂಗಿಯರು ಸಹ ವೇದಿಕೆ ಮುಂದೆ ಇದ್ದೀರಾ. ತಮಗೆಲ್ರಿಗೂ ಸಹ ಆ ವಿಘ್ನೇಶ್ವರ ಒಳ್ಳೆ ಜೀವನವನ್ನ ಕಲಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಆ ಭಗವಂತನಲ್ಲಿ ಕೇಳ್ಕೊಂತೇನೆ. ಬಂಧುಗಳೇ, ಸುಮಾರು 27 ವರ್ಷದಿಂದ ಯಶಸ್ವಿಯಾಗಿ ಈ ಒಂದು ವಿಘ್ನೇಶ್ವರನ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಜನಪ್ರಿಯ ಶಾಸಕರು, ಅವರು ಶಾಸಕರಾಗಕ್ಕಿಂತ ಮುಂಚೆಯಿಂದಲೂ ಸಹ ನಮ್ಮ ಮಾಸ್ತಿ ಭಾಗದ, ಅದೇ ರೀತಿ ಮಾಲೂರು ತಾಲೂಕೆಲ್ಲ ಕೊಡ್ತಿದ್ದಾರೆ. ಅದು ಅತಿ ಹೆಚ್ಚಿಗೆ ಮಾಸ್ತಿ ಭಾಗಕ್ಕೆ ಒಂದು ಕನ್ನಡ ರಾಜ್ಯೋತ್ಸವ ಇರ್ಬೋದು, ಈ ವಿಘ್ನೇಶ್ವರನ ಒಂದು ಕಾರ್ಯಕ್ರಮಗಳಿರ್ಬೋದು, ಅವರ ಕೊಡುಗೆ ತುಂಬಾ ಅಪಾರವಾದದ್ದು. ಅದಕ್ಕಾಗಿ ಆ ಭಗವಂತ ಅವ್ರಿಗೆ ಒಳ್ಳೆಯದನ್ನ ಮಾಡಲಿ. ಅದೇ ರೀತಿಯಾಗಿ ನಾವೇನ್ ನಂಬಿಕೆ ಇಟ್ಟಿದ್ದೀವಿ, ನಮ್ಮ ಜನಪ್ರಿಯ ಶಾಸಕರನ್ನ ನಾವು ಮತ್ತೆ ಗೆಲ್ಸ್ಕೊಂಡಾಗ ಅವ್ರು ಯಶಸ್ವಿಯಾಗಿ ಅವರ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾರಂತ ತಾವೆಲ್ಲ ಅತಿ ಹೆಚ್ಚಿಗೆ ನಾನು ನನ್ನ ಮಾಸ್ತಿ ಭಾಗದ ಎಲ್ಲ ಜನತೆಯಲ್ಲಿ ನನ್ನ ಕೃತಜ್ಞತೆ ಏನಂತ ಹೇಳಿದ್ರೆ, ಅವ್ರೇನ್ ನಂಬಿಕೆ ಇಟ್ಟಿದ್ರು ಆ ನಂಬಿಕೆ ಈ ಜನ ಎಲ್ಲ ನೆರವೇರಿಸ್ಕೊಟ್ಟಿದ್ದೀರಾ. ಅವ್ರನ್ನ ಮತ್ತೊಂದು ಸಲ ಸಹ ಆಯ್ಕೆ ಮಾಡೋದ್ರಲ್ಲಿ ಈ ಮಾಸ್ತಿ ಭಾಗದ ಜನ ಯಶಸ್ವಿಯಾಗಿ ಮತ ಹಾಕಿ ಅವ್ರನ್ನ ಗೆಲ್ಸ್ಕೊಟ್ಟಿದ್ದೀರಾ. ಅದಕ್ಕೂ ಸಹ ನಾನು ಕೃತಜ್ಞತೆಯನ್ನ ತಮಗೆ ಕೊಡ್ತಾ ಇದ್ದೀನಿ. ಈ ಒಂದು ಎರಡನೇ ಗೆಲುವು ಆದ ನಂತರ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳು ತಾವೇ ನೋಡ್ತಾ ಇದ್ದೀರಾ. ಏನು ಅವ್ರಿಗೆ ಏನು ಅವ್ರು ಮಾತು ಕೊಟ್ಟಿರ್ತಾರೆ ಅದನ್ನ ನಡ್ಸ್ಕೊಡೋದ್ರಲ್ಲಿ ಅವರು ಹಿಂದೆ ಹಾಕೋದಿಲ್ಲ. ಈಗ ನಿಮ್ ಕಣ್ಮುಂದೆ ಕಾಣ್ತಿದೆ, ಈಗಾಗಲೇ ನಾವು ಉದ್ಘಾಟನೆ ಮಾಡಿದ್ವಿ ಹೈಮಾಸ್ಕ್ ಲೈಟ್. ಇದನ್ನ ಹೋದ ವರ್ಷ ಅವರು ಇಲ್ಲೇ ಇದೇ ವೇದಿಕೆ ಮೇಲೆ ಮಾತು ಕೊಟ್ಟಿದ್ರು, ನೆಕ್ಸ್ಟ್ ನಾನು ಬರಬೇಕಾದ್ರೆ ಈ ಭಾಗದಲ್ಲಿ ಹೈಮಾಸ್ಕ್ ಲೈಟ್ ಹಾಕಿ ನಾನು ಉದ್ಘಾಟನೆ ಮಾಡಿ ನಾನು ಸ್ಟೇಜಿಗೆ ಬರ್ತೀನಿ ಅಂತ. ಅದೇ ರೀತಿಯಾಗಿ ಮಾತನ್ನು ನಡ್ಸ್ಕೊಟ್ಟಿದ್ದಾರೆ. ಒಂದು ಹೈಮಾಸ್ಕ್ ಲೈಟ್ ಅಲ್ಲ, ಈ ಮಾಸ್ತಿ ಭಾಗಕ್ಕೆ ನಮ್ಮ ಅಪ್ಪಣ್ಣ ಹೇಳ್ದಂಗೆ RO plant, ಏನು ಶುದ್ಧ ಕುಡಿಯೋ ನೀರಿನ ಒಂದು RO plant ಈ ಭಾಗಕ್ಕೆ ಶಾಸಕರು ಕೊಟ್ಟಿದ್ದಾರೆ ಹೋದ ವರ್ಷ. ಅದೇ ರೀತಿಯಾಗಿ ನಮ್ಮ ಕೊಡುಗೈ ದಾನಿಗಳಿಂದ, ಹೊಸಟನ್ನ ಕೊಡುಗೈ ದಾನಿಗಳಿಂದ ಒಂದು 6 ಕೋಟಿ ರೂಪಾಯಿ ಶಾಲೆ, ಒಂದು ಹೊಸದಾಗಿ ಶಾಲೆ ಆಗ್ತಾ ಇದೆ. ಆ ಭಾಗದಲ್ಲಿ ರಸ್ತೆನೂ ಇರ್ಲಿಲ್ಲ ನಮಗೆ, ತುಂಬಾ ಇಕ್ಕಟ್ಟಾಗಿತ್ತು ರಸ್ತೆ. ಆ ರಸ್ತೆ ಸಹ ಬಿಟ್ಟು ಶಾಸಕರು ಶಾಲೆಯನ್ನ ಕಟ್ಕೊಡ್ತಾ ಇದ್ದಾರೆ. ಅದೇ ರೀತಿ ಬಸ್ ನಿಲ್ದಾಣ ಇರ್ಬೋದು 2.5 ಕೋಟಿಯಲ್ಲಿ, ಅದೇ ರೀತಿ ಮಾಸ್ತಿ ವೆಂಕಟೇಶ್ ವಸತಿ ನಿಲಯ ಇರ್ಬೋದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ತಮಗೆ ಅಭಿವೃದ್ಧಿ ಕೆಲಸಗಳನ್ನ ತಮ್ಮ ಮೇಲೆ ಇಟ್ಟಿರುವಂತ ನಂಬಿಕೆಯನ್ನ ನಾನು ಉಳಿಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಟಿದ್ದಾರೆ ಅವರು. ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ ನಿಮ್ ಬಗ್ಗೆ. ತಾವು ಮತ ಎಣಿಕೆ ಆಗ್ತಿರ್ಬೇಕಾದಾಗ ಎಲ್ರಿಗೂ ಮುಜುಗರ, ಎಲ್ರಿಗೂ ಒಂಥರ ಒಂದು ಭಾವೋದ್ವೇಗ ಆಗ್ಬಿಟ್ಟಿದ್ವಿ, ಏನು ಎಲ್ಲೋ ಒಂದ್ ಕಡೆ ಏನಾಗ್ತಿದ್ಯೋ ಅಂತ. ಅಲ್ಲಿ ನಮ್ಮ ಮಾಸ್ತಿ 17ನೇ ಬೂತ್, 17ನೇ ಒಂದು ರೌಂಡ್ ಅಲ್ಲಿ ಮಾಸ್ತಿದು ತಗೊಂಡಾಗ, ಮತ ಎಣಿಕೆ ತಗೊಂಡಾಗ ಎಲ್ರಿಗೂ ಒಂಥರ ಧೈರ್ಯ ನಮಗೆ. ಈ ಒಂದು ರೌಂಡ್ ಅಲ್ಲಿ ನಮ್ಮ ಮಾಸ್ತಿ ಗೌರವ ಉಳಿಸುತ್ತೆ, ನಮ್ದೆಲ್ರಿಗೂ ಗೌರವ ಉಳಿಸುತ್ತೆ, ನಮ್ಮ ಶಾಸಕರನ್ನ ಮತ್ತೆ ಆಯ್ಕೆ ಮಾಡುತ್ತೆ ಅಂತ ಒಂದು ನಂಬಿಕೆ ಇತ್ತು. ಎಲ್ಲ ವಿಘ್ನೇಶ್ವರ ಅದನ್ನ ಯಶಸ್ವಿಯಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಆ ದಿನ ನೀವು ನನ್ನನ್ನ ತಪ್ಕೊಂಡು ಮಾತು ಕೊಟ್ರಿ. ಇಡೀ ಈ ಮಾಸ್ತಿ ಜನಕ್ಕೆ, ಮಾಲೂರು ತಾಲೂಕಿಗೆ ಕೃತಜ್ಞತೆ, ಅದರಲ್ಲಿ ಮಾಸ್ತಿ ಜನಕ್ಕೆ ನಾನು ಕೃತಜ್ಞ ಇರ್ತೀನಿ ಅಂತ ಹೇಳಿ ನಾನು ಎಷ್ಟೊತ್ತಾಗಲಿ ಮಾಸ್ತಿ ಹೋಗಲೇಬೇಕು ಅಂತ ಹೇಳಿದ್ರಿ. ಆ ದಿನ ಎಷ್ಟೇ ರಾತ್ರಿ ಆದ್ರೂ ಸಹ 12:30, ಸುಮಾರು 12:30 ರಾತ್ರಿ ತಾವು ಆ ಗೆಲುವನ್ನ ವಿಜೃಂಭಿಸಿ ಮಾಸ್ತಿಯಿಂದ ತಮ್ಮೂರಿಗೆ ಹೋದ್ರಿ. ಇದನ್ನ ತುಂಬಾ ಸಂತೋಷ ಪಡ್ತೀವಿ. ಅದೇ ರೀತಿ ಈ ಮಾಲೂರು ತಾಲೂಕಿನಲ್ಲಿ ಏನು ಜನ ನಂಬಿಕೆ ಇಟ್ಟಿದ್ದಾರೆ, ಅದನ್ನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗುವಂತ ಒಬ್ಬ ಶಾಸಕ ಇದ್ರೆ ನಂಜೇಗೌಡರು. ತಮ್ಗೇನೇ ಮಾತು ಕೊಟ್ಟಿರ್ಲಿ, ತಮ್ಗೇನೇ ಕಷ್ಟ ಸುಖ ಇರ್ಲಿ, ಪ್ರತಿದಿನ ಅವರು ಅವ್ರ ಹಳ್ಳಿಯಲ್ಲಿ ಏನು ಒಂದು 10 ನಿಮಿಷ ನಮಗೆ ಗಾಡಿಯಲ್ಲಿ ಹೋಗ್ಬೇಕಾದ್ರೆ 10 ನಿಮಿಷ ಆಗುತ್ತಷ್ಟೇ. ಅವರು ಪ್ರತಿಯೊಬ್ಬರಿಗೂ ಕಷ್ಟ ಸುಖದಲ್ಲಿರ್ಬೋದು, ಒಂದು ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆಯಲ್ಲಿ ಇರ್ಬೋದು, ಒಂದು ರೈತನ ಒಂದು ಕಷ್ಟ ಸುಖ ಇರ್ಬೋದು, ಮತ್ತೆ ಶಿಕ್ಷಕರ ಒಂದು ಕಷ್ಟ ಸುಖ ಇರ್ಬೋದು, ಪ್ರತಿಯೊಬ್ಬರಲ್ಲಿ ಅವರು ತಮ್ಮ ಒಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಅವರ ಒಂದು ಕಾರ್ಯಕ್ರಮಗಳಲ್ಲಿ ನೆರವೇರಿಸುವಂತ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ನಾವು ನಮ್ಮ ಮಾಲೂರು ತಾಲೂಕು ಹಾಗೂ ಮಾಸ್ತಿ ಜನತೆ ಪರವಾಗಿ ಕೃತಜ್ಞತೆಯನ್ನ ಅವ್ರಿಗೆ ಕೊಡಬೇಕಾಗುತ್ತೆ. ಅದೇ ರೀತಿ ಏನು ಈ ಭಾಗದಲ್ಲಿ ಮತ್ತೆ ತುಂಬಾ ಯಶಸ್ವಿ ಕೆಲಸಗಳನ್ನ ಮಾಡುವಂತ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಪ್ರತಿ ಸಲ ಏನೇ ವಿಷಯ ಬಂದಾಗ ನಮ್ಮನ್ನೆಲ್ಲ ಕೂರಿಸ್ಕೊಂಡು, ನೋಡಪ್ಪ ಸರ್ಕಾರದಿಂದ ಇಂಥ ಅನುದಾನ ಬಂದಿದೆ, ಏನ್ ಆಗ್ಬೇಕು, ಮಾಸ್ತಿಗೆ ಏನಾಗ್ಬೇಕು, ಈ ಭಾಗ ಟೇಕಲ್ ಏನಾಗ್ಬೇಕು, ಕಸಬಾ ಏನಾಗ್ಬೇಕು, ನಮ್ಮನ್ನೆಲ್ಲ ಕೂರಿಸಿ ಏನೇ ಅಭಿವೃದ್ಧಿ ಕೆಲಸ ಇದ್ರೂ ಸಹ ಅವರು ಸಾರ್ವಜನಿಕರ ಒಂದು ಯಶಸ್ಸಿಗೆ ಅವರು ಕೆಲಸ ಮಾಡುವಂತ ಒಬ್ಬ ನಾಯಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ಇಂಥ ಒಬ್ಬ ನಾಯಕರನ್ನ ಮತ್ತೆ ನಾವು ಮುಂದೆ ಬರುವಂತ ಪ್ರತಿಯೊಂದು ಚುನಾವಣೆಯಲ್ಲಿ ಸಹ ಯಶಸ್ವಿಯಾಗಿ ಅವ್ರನ್ನ ಆಯ್ಕೆ ಮಾಡ್ಕೊಬೇಕು. ನಮ್ಮ ಕಣ್ಮುಂದೆ ಅವರು ಮಾಡುವಂತ ಒಂದು ಯಶಸ್ವಿ ಕೆಲಸಗಳನ್ನ ನಾವು ಪ್ರಚೋದಿಸಬೇಕು. ಅದೇ ರೀತಿ ಅವ್ರಿಗೆ ಗೌರವ ಕೊಡ್ಬೇಕಂತ ಹೇಳ್ತಾ.